ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು, ಮುಂದಿನ ದಿನಗಳಲ್ಲಿ ಬರುವಂತಹ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಕಲಾವಿದರೆಲ್ಲ ಸೇರಿ ಕಲಾವಿದರ ಸಂಘದ ವತಿಯಿಂದ ಹೋಮ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈ ಪೂಜೆಯಲ್ಲಿ ಸಾಕಷ್ಟು ಜನ ನಟ ನಟಿಯರು ಭಾಗಿಯಾಗಿದ್ದಾರೆ. ಹಿರಿಯ ನಟಿಯಾಗಿರುವಂತಹ ಗಿರಿಜಾ ಲೋಕೇಶ್ ಅವರು ಕೂಡ ಈ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಅವರೇ ನನ್ನ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ಇವತ್ತು ಕಲಾವಿದರ ಸಂಘದ ವತಿಯಿಂದ ನೀವು ಪೂಜೆಯನ್ನ ಹಮ್ಮಿಕೊಂಡಿದ್ದೀರಾ, ಏನು ಕಾರಣಕ್ಕೆ, ಏನು ವಿಶೇಷತೆ?
ವಿಶೇಷತೆ ನಮ್ಮ ಕನ್ನಡ ಚಿತ್ರರಂಗ ಸ್ವಲ್ಪ ಡಲ್ಲಾಗಿದೆ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಪ್ಪ, ಕಲೆಕ್ಷನ್ ವೈಸು ಮತ್ತು ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇಲ್ಲ ಅಂತ. 4 ತಿಂಗಳಿಂದನೇ ಎಂತೆಂಥ ಒಳ್ಳೆ ಚಿತ್ರರಂಗ ಬಂದಿತ್ತು, ಎಷ್ಟು ಮೇಲಕ್ಕೆ ಏರಿತು ನಮ್ಮ ಚಿತ್ರರಂಗ. ಎಲ್ಲರೂ ಕನ್ನಡ ಚಿತ್ರರಂಗದ ಬೆರಳು ಮಾಡಿ ತೋರಿಸ್ತಾ ಇದ್ರು, ಎಂತೆಂಥ ಒಳ್ಳೆ ಕತೆಗಳನ್ನು ಮಾಡ್ಕೋತಾ ಇದ್ದಾರೆ, ಎಂಥ ಒಳ್ಳೆ ನಿರ್ದೇಶಕರು ಇವರಲ್ಲಿದ್ದಾರೆ ಅಂತ ಎಲ್ಲರೂ ಹೆಮ್ಮೆ ಪಟ್ಕೊಂಡಿದ್ರು. ಅದು ಸ್ವಲ್ಪ ಕಣ್ಣು ದೃಷ್ಟಿ ಆಗಿರ್ಬೋದು, ಅದಕ್ಕೋಸ್ಕರ ಸ್ವಲ್ಪ ಡಲ್ಲಾಗಿದೆ. ಆಷಾಢ ಮಾಸ ಬಂದಾಗ ಸ್ವಲ್ಪ ಡಲ್ ಆಗುತ್ತಲ್ಲ, ಹಾಗೆ ಇದು ಅಂತ ಅಂತ ತಿಳ್ಕೊಂಡು ಒಂದು ಒಳ್ಳೇದಾಗಲಿ, ಒಳ್ಳೆ ಶುಭಾರಂಭ ಆಗಲಿ ಅಂತ ಅಂದ್ಬಿಟ್ಟು ಈ ಪೂಜೆನ ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರಬೇಕು. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನಿಮ್ಮಿಂದ ನಾವು, ನೀವಿಲ್ದಿದ್ರೆ ನಾವು ಇಲ್ಲವೇ ಇಲ್ಲ. ಸೊ ಹಾಗಾಗಿ ಕನ್ನಡ ಚಿತ್ರರಂಗ ಉಳಿಸ್ಬೇಕು ಅಂತಂದರೆ ನಮ್ಮ ಪ್ರೇಕ್ಷಕರ ಮಹಾಶಯರು ಅವರಿಗೆ ಒಂದು ನಮಸ್ಕಾರವನ್ನು ತಿಳಿಸಿ ಹೇಳ್ತಾ ಇದ್ದೀನಿ, ಚಿತ್ರರಂಗವನ್ನು ಉಳಿಸಿ ಬೆಳೆಸಿ.
ಮೇಡಮ್, ಒಂದು ಕಡೆ ಕನ್ನಡದಲ್ಲಿ ಸರಿಯಾಗಿ ಬರಹಗಾರರನ್ನ ಬಳಸ್ಕೊಳ್ತಾ ಇಲ್ಲ ಅನ್ನುವಂಥ ಆರೋಪ ಒಂದ್ ಕಡೆ ಇದೆ, ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ಇದೆ. ಈ ಟೈಮಲ್ಲಿ ಹೋಮ ಹವನಗಳನ್ನ ಮಾಡಿದ್ರೆ ಈ ಕಷ್ಟಗಳೆಲ್ಲ ಪರಿಹಾರ ಆಗುತ್ತಾ?
ನೋಡಿ, ಸಂಬಳ ಎಲ್ಲ ಕೊಡೋದು ಅದು ನನಗೆ ಗೊತ್ತಿಲ್ಲ. ಸಂಘ ಸಂಸ್ಥೆಗಳಿದೆ, ಅವ್ರವ್ರದ್ದೇ ಆದ ಸಂಘಗಳಿದೆ, ಅವ್ರು ಬಿಡೋದಿಲ್ಲ, ಅವ್ರು ಕೊಟ್ಟೇ ಕೊಡಿಸ್ತಾರೆ. ಒಬ್ಬರ ಯಾವುದೋ ಛಾಯಾಗ್ರಾಹಕರ ಸಂಘ, ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಕಲಾವಿದರ ಸಂಘ ಅಂತ. ಇವಾಗ ನಮ್ಗೆ ಹಣ ಬರಲಿಲ್ಲ ಅಂದರೆ ನಾವಿಲ್ಲಿ ದೂರು ಕೊಟ್ಟರೆ, ಚೇಂಬರಲ್ಲಿ ದೂರು ಕೊಟ್ಟರೆ ಅವರು ನಮಗೆ ಸಹಾಯ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆ ಥರ ಪರಿಸ್ಥಿತಿ ಇದೆ. ಸೊ ನಿರ್ಮಾಪಕನಿಗೆ ಲಾಸ್ ಆದಾಗ ಅವಾಗ ಸಂಬಳ ಕೊಡಿ ಅಂತ ಕೇಳೋದೂ ಅವಾಗ ತಪ್ಪಾಗುತ್ತೆ. ಎಲ್ಲರಿಗೂ ಒಬ್ಬರ ಸಹಕಾರ ಬೇಕು. ಆದರೆ ಕಾರ್ಮಿಕರ ಸಂಬಳ ಉಳಿಸ್ಕೊಳ್ಳೋದು ಮಾತ್ರ ತಪ್ಪು ಅಂತ ನನ್ನ ಭಾವನೆ. ಕಾರ್ಮಿಕರ ಸಂಘ ಅವರು ಪಾಪ ದಿನಗೂಲಿಯವರು ಅಲ್ವಾ, ಅವಾಗ ತೊಗೊಂಡು ಆವಾಗ ಅವರು ಊಟ ಮಾಡೋ ಅಂಥವ್ರು. ಸೊ ಅದನ್ನು ಅವರು ನಿರ್ಮಾಪಕರು ಬಗೆಹರಿಸ್ಬೇಕು ಅದನ್ನು ಅಂತ ನನ್ನ ಒಂದು ಅನಿಸಿಕೆ. ಇವರು
ಮೇಡಮ್, ವೈಯಕ್ತಿಕವಾಗಿ ಪೂಜೆ ಮಾಡೋದು ಅವರವರ ಇಷ್ಟ, ಆದ್ರೆ ನಮಗೆ ಅನ್ಸುವಂತಹದ್ದು ಸಿನಿಮಾದ ಕೆಲಸ ಹೋಮ ಹವನ ಮಾಡುವಂಥದ್ದು ಅಥವಾ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡುವಂಥದ್ದು. ಹೋಮ ಹವನ ಮಾಡಿದ ತಕ್ಷಣ ಒಳ್ಳೆ ಸಿನಿಮಾಗಳು ಬರುತ್ತೆ ಅನ್ಸುತ್ತಾ?
ಇದು ನಮ್ಮ ತೃಪ್ತಿಗಾಗಿ. ನಮ್ಗೆ ಯಾರೋ ಒಬ್ಬ ಇದ್ದಾನೆ, ಅವನು ನಮ್ಮನ್ನು ಕೈ ಹಿಡಿತಾನೆ, ಅವನು ನಮ್ಮನ್ನು ಕಾಪಾಡ್ತಾನೆ ಅನ್ನೋ ಒಂದು ಧೈರ್ಯಕ್ಕೋಸ್ಕರ ನಾವು ಇವಾಗ ನಾವು ಸಂಕಟ ಬಂದಾಗ ಅಥವಾ ನಮಗೆ ಕಾಯಿಲೆ ಇದ್ದಾಗ ಏನು ಮಾಡ್ತೀವಿ, ಯಾರಲ್ಲಿ ಮೊರೆ ಹೋಗ್ತೀವಿ? ಆ ಪರಮಾತ್ಮ ಪರಮಾತ್ಮ ರಕ್ಷಣೆ ಮಾಡು, ನೀನು ಇಲ್ದಿದ್ರೆ ಏನೂ ಆಗಲ್ಲ ಅಂತ ಹೇಳ್ತೀವಿ. ಇವಾಗ ನಾವು ಕೆಳಗೆ ಬಿದ್ದಾಗ್ಲೂ ಅಮ್ಮ ಅಂತ ಕರಿತೀವಿ. ಅಮ್ಮನ ಬಿಟ್ಟರೆ ಆ ರಾಮ ಅಂತ ಕರಿತೀವಿ ಅಲ್ವಾ? ಸೊ ಹಾಗಾಗಿ ಒಂದು ಎಲ್ಲೋ ಒಂದು ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇರೋನಿಗೆ ಒಂದು ಹುಲ್ಲಿನ ಆಸರೆ ಹೂ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಅದಕ್ಕೋಸ್ಕರ ಇರ್ಬೋದು. ನಾವು ನಂಬಿರೋದೇ ಪರಮಾತ್ಮನನ್ನು. ನಾವು ಭಾರತೀಯ ಸಂಸ್ಕೃತಿಯಲ್ಲಿ ನಂಬಿರೋದೇ ಅಪ್ಪ ಅಮ್ಮ, ಹಿರಿಯರು, ಗುರುಗಳು. ಅದನ್ನು ಬಿಟ್ಟರೆ ಆ ದೇವರನ್ನು ಅಂತ. ಸೊ ಅದಕ್ಕಾಗಿ ನಮ್ಮ ಒಂದು ಮನಸ್ಸು ನೆಮ್ಮದಿಗೋಸ್ಕರ ಈ ಪೂಜೆ ಅಷ್ಟೇ. ಇದರಲ್ಲಿ ಯಾವ ಸ್ವಾರ್ಥವೂ ಇಲ್ಲ, ಏನೂ ಇಲ್ಲ. ಮನಸ್ಸು ನೆಮ್ಮದಿಗೋಸ್ಕರ. ಓ, ಆ ಪರಮಾತ್ಮ ನಮ್ಮನ್ನು ಕೈ ಹಿಡಿತಾನೆ, ನಮ್ಮನ್ನು ಬಿಡ. ಹೇಗೆ ಹುಲ್ಲಿನ ಆಸರೆ ನಮಗೆ ಬೇಕೋ ಹಾಗೆ ಈ ಒಂದೊಂದು ಆಸರೆ, ಒಂದು ಆಸರೆ ಸಿಕ್ಕರೆ ಸಾಕು ಅಂತ.
ಮೇಡಮ್, ಈ ಪೂಜೆ ಕೇವಲ ಒಬ್ಬ ವ್ಯಕ್ತಿಗೋಸ್ಕರ, ದರ್ಶನ್ಗೋಸ್ಕರ ಈ ಪೂಜೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಯಾರದು ನಿಜವಾಗ್ಲೂ ಅವ್ರಿಗೆ ಬುದ್ಧಿ ಇಲ್ಲ ಅಂತ ನಾನು ಹೇಳ್ತೀನಿ. ಒಬ್ಬರಿಗೋಸ್ಕರ ಪೂಜೆ ಅಲ್ಲ ರೀ, ನಮ್ಮ ಎಲ್ಲ ಚಿತ್ರರಂಗಕ್ಕೋಸ್ಕರ, ನಮ್ಮ ಕಲಾವಿದರಿಗೋಸ್ಕರ. ಅವರು ಇದರಲ್ಲಿ ಸೇರ್ಕೊಳ್ಳೋದು ತಪ್ಪೇನು? ಅವರು ಈ ಚಿತ್ರರಂಗದವರೇ ಅಲ್ವಾ, ಅವರು ಕಲಾವಿದರಲ್ವಾ, ಅವರಿಗೋಸ್ಕರನೂ ಅಂತಂತಂದರೆ ಯಾಕಾಗಬಾರ್ದು? ಇವಾಗ ತುಂಬ ಸಂಕಷ್ಟದಲ್ಲಿರೋರು ಅವರು, ಅವರಿಗೋಸ್ಕರನೂ ಪೂಜೆ ಮಾಡ್ತಾರೆ. ನಮಗೆ ಇದು ಕಲ್ಪನೆನೇ ಬಂದಿರಲಿಲ್ಲಪ್ಪ, ನೀವೆಲ್ಲ ಹೇಳಿನೇ ನಮಗೆ ಇದು ಎಲ್ಲ ತಲೆಗೆ ಹೋಗಿದ್ದು, ಹೌದಾ ಈ ಥರನಾ ಅಂತಂತ ಅಂದ್ಬಿಟ್ಟು ಅವರಿಗೋಸ್ಕರ ಹೋಮ ಹವನ ಮಾಡ್ತಾರಾ ಅಂತಂತಂದ್ಬಿಟ್ಟು ಅವರಿಗೂ ಒಂದು ಅಭಿಮಾನ ಇರ್ಬೋದು, ಇಲ್ಲ ಅಂತ ಇರ್ಬೋದು. ಬಟ್ ಇದು ಮಾತ್ರ ನಮ್ಮ ಕಲಾವಿದರಿಗೋಸ್ಕರ, ಅವರ ಏಳಿಗೆಗೋಸ್ಕರ ಅಂತ ನಾನು ಅಂದ್ಕೊಂಡಿದ್ದೆ.
ಒಬ್ಬ ವ್ಯಕ್ತಿಗಾಗಿಯೇ ಪೂಜೆ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಜನ ನಟ ನಟಿಯರಿರಬಹುದು, ಕಲಾವಿದರಿರಬಹುದು ಈ ಪೂಜೆಯಲ್ಲಿ ಭಾಗಿಯಾಗ್ತಾ ಇಲ್ಲ, ಕೆಲವರು ಮಾತ್ರ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ, ಎಲ್ಲ ಒಂದು ಇದೆಲ್ಲ ಒಂದು ಹೇಗೆ ಹಬ್ಕೊಳ್ಳುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಖಂಡಿತವಾಗಿ ಅಲ್ಲ ರೀ. ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ಬಿಟ್ಬಿಡ್ತಾರಾ ರೀ? ನೀವು ನರಳ್ತಾ ಇದ್ರೆ, ನೀವು ಪ್ರಾಣಕ್ಕೋಸ್ಕರ ಒದ್ದಾಡ್ತಾ ಇದ್ರೆ ಬಿಟ್ಬಿಡ್ತೀವ ನಾವು ನಿಮ್ಮನ್ನು? ನಿಮ್ಮ ಸಹೋದ್ಯೋಗಿಗಳು ಬಿಟ್ಬಿಡ್ತಾರೆ ನಿಮ್ಮನ್ನು? ಏನಾದರೂ ಒಂದು ಆಸರೆ ಕೊಡ್ತಾರೆ, ಏನಾದರೂ ಒಂದು ಸ್ವಲ್ಪ ಹೊತ್ತಾದರೂ ಬದುಕಿರಲಿ ಅಂತ ಆಸರೆ ಕೊಡ್ತಾರೆ, ಒಂದು ಗುಟುಕು ನೀರಾದರೂ ಹಾಕಿ ನಿಮಗೆ ಬದುಕ್ಸೋಕ್ಕೆ ಪ್ರಯತ್ನ ಪಡ್ತಾರೆ ಅಷ್ಟೇ ಅಲ್ವಾ? ಸೊ ಹಾಗಾಗಿ ಕಲಾವಿದರೆಲ್ಲ ಬರೋದಿಲ್ಲ. ಕೆಲವು ಜನ ಬಂದರು, ಕೆಲವು ಜನ ಬರಲಿಲ್ಲ ಅಂದರೆ ಬರದೇ ಇರೋದು ಕಾರಣ ಗೊತ್ತಿಲ್ಲ, ತಡವಾಗಿ ಬರ್ಬೋದು. ಆದರೆ ಈ ಥರ ಒಂದು ಕಲ್ಪನೆ ಅದು ಹೇಗೆ ಬರುತ್ತಪ್ಪ ಜನರಿಗೆ, ನನಗಂತೂ ಗೊತ್ತಿಲ್ಲ. ಯಾರಿಗೆ ಬರುತ್ತೋ ಈ ಥರ ಕಲ್ಪನೆ ನನಗೆ ಗೊತ್ತಿಲ್ಲ. ನೋಡ್ರಿ, ಮನುಷ್ಯ ಅಂದರೆ ಸಂಘಜೀವಿ. ಅವನಿಗೆ ಸಂಘ ಇಲ್ಲದೆ ಇದ್ದರೆ ಅವ್ನಿಗೆ ಬದುಕೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬಂಟಿಯಾಗಿ ನೀವು ಒಂದಷ್ಟು ನಿಮಗೆ ಊಟ, ತಿಂಡಿ, ಒಡವೆ, ವಸ್ತ್ರ ಎಲ್ಲ ಇರುತ್ತೆ, ನೀವು ಒಬ್ಬರೇ ಅನುಭವಿಸೋಕ್ಕಾಗತ್ತಾ? ಅದನ್ನು ನೀವು ಹಾಕೊಂಡು ತೋರಿಸ್ಬೇಕು. ಒಡವೆ ವಸ್ತ್ರ ಇದ್ದರೆ ಹಾಕೊಂಡು ನಾಲ್ಕು ಜನ ಓ ಎಷ್ಟು ಚೆನ್ನಾಗಿದೆ ಅಂದಾಗಲೇ ನಿಮಗೆ ತೃಪ್ತಿ. ನೀವು ಕೊರೋನಾ ಬಂದಾಗ ನಿಮಗೆ ಆ ಬುದ್ಧಿ ಕಲಿಸ್ಲಿಲ್ವಾ ಅಂತ ಅನಿಸುತ್ತೆ. ಆ ಕರೋನಾ ಏನು ಬದುಕನ್ನು ಕಟ್ಟಿಕೊಟ್ಟಿದೆ ಗೊತ್ತಾ? ಎಷ್ಟು ಬದುಕನ್ನು ಕಟ್ಕೊಟ್ಟಿದೆ. ಈ ದೇಹ ನಶ್ವರ, ಇದೆಲ್ಲನೂ ನಶ್ವರ. ನಾವು ಏನು ಜೀವನ ಮಾಡ್ತೀವಿ, ಪ್ರತಿ ಒಂದು ಗಳಿಗೆನೂ ಜೀವಿಸಬೇಕು. ಅದಷ್ಟೇ ನಿಜ ರೀ, ಅದಷ್ಟೇ ನಿಜ.
ಮೇಡಮ್, ಈ ಪೂಜೆಯಲ್ಲಿ ಕಲಾವಿದರ ಸಂಘ ಇರಬಹುದು ಅಥವಾ ಎಲ್ಲಾ ಕಲಾವಿದರಿಗೂ ಒಳ್ಳೇದಾಗ್ಲಿ ಅನ್ನೋದ್ರ ಜೊತೆಗೆ ದರ್ಶನ್ ಅವರ ಕಷ್ಟಗಳು ಕೂಡ ಪರಿಹಾರ ಆಗ್ಲಿ ಅನ್ನೋದು ಇದೆಯಾ?
ಒಬ್ಬರು ಖಂಡಿತ ಇದೆ, ಖಂಡಿತ ಇದೆ. ಯಾರ್ಯಾರು ಸಂಕಷ್ಟದಲ್ಲಿದ್ದಾರೋ ಅವರೆಲ್ಲ ನನ್ನ ನಿರ್ಮಾಪಕರು ಮೊದಲು ಅವರ ಸಂಕಷ್ಟಗಳೆಲ್ಲ ಹರಿಬೇಕು. ಆಮೇಲೆ ನಿರ್ದೇಶಕರು, ಒಳ್ಳೆ ಒಳ್ಳೆ ನಿರ್ದೇಶಕರು ಬರಬೇಕು. ಅವರೆಲ್ಲ ಬಂದು ಅವರ ಪ್ರತಿಭೆ ಹೊರಗಡೆ ತೆಗೆಯುವಂಥ ನಿರ್ಮಾಪಕರು ಬಂದು ನಮ್ಮ ಕನ್ನಡ ಚಿತ್ರರಂಗ ಯಾವತ್ತೂ ಬರಡಲ್ಲ, ಯಾವತ್ತೂ ಬರಲ್ಲ. ಹೊಸ ಚಿಗುರು, ಹೊಸ ಚಿಗುರು ಚಿಗುರ್ತಾನೇ ಇದೆ. ಒಂದು ಕಿರುಚಿತ್ರ ತೆಗೆಯೋನು ಕೂಡ ತಲೆಯಲ್ಲಿ ಎಂಥ ಒಳ್ಳೊಳ್ಳೆ ಆಲೋಚನೆ ಇದೆ. ನೀವು ಅದನ್ನೆಲ್ಲ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಒಂದೊಂದು ಯಾವಾಗಲಾದರೂ ನೀವು ಕ್ಲಿಪ್ಪಿಂಗ್ಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ, ಚಿಕ್ಕ ಚಿಕ್ಕ ನಿರ್ದೇಶಕರು ಕೂಡ. ಹಾಗಾಗಿ ಬರಡು ಅಲ್ವೇ ಇಲ್ಲ, ನಮ್ಮ ಕನ್ನಡ ಚಿತ್ರರಂಗ ಸದಾ ಹಸಿರು ಆಗಿರುತ್ತೆ. ಸ್ವಲ್ಪ ದಿನ ಮೋಡ ಕವ್ಕೊಂಡಿರುತ್ತೆ, ಆ ಮೋಡ ಸರಿದಾಗ ನಿಮ್ಗೆ ಗೊತ್ತಾಗುತ್ತೆ, ಹಂಗೆ ನಳನಳಿಸುತ್ತೆ.
Thank you ma'am, thank you. ನೋಡಿದ್ರಲ್ಲ, ಇವಿಷ್ಟು ಹಿರಿಯ ನಟಿಯಾಗಿರುವಂತಹ ಗಿರಿಜಾ ಲೋಕೇಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ Vidyashree, Asianet Suvarna news, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.